ಒಂದೇ ಮನೆಯಲ್ಲಿ ಈವರೆಗೂ ಐದು ಆತ್ಮಹತ್ಯೆ. ಶಿವಮೊಗ್ಗದ ಖ್ಯಾತ ಡಾಕ್ಟರ್ ಮತ್ತು ಅವರ ಪುತ್ರ ನೇಣಿಗೆ ಶರಣು. ಪ್ರಿಯ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯೆ ಎಂಬುದು ಯುವ ಪೀಳಿಗೆಗೆ ಕಾಮನ್ ಆಗಿಬಿಟ್ಟಿದೆ. ಸಣ್ಣ ಪುಟ್ಟ ವಿಚಾರಕ್ಕೆ ಬಾಳಿ ಬದುಕಬೇಕಾಗಿದ್ದ ಜೀವಗಳು ಮಸಣ ಸೇರ್ತಾ ಇದ್ದಾವೆ. ಇದನ್ನ ನೀವು ಕೇಳಿರ್ತೀರಿ, ಹಾಗೆ ನೋಡಿರ್ತೀರಿ. ಇದೇ ರೀತಿ ಶಿವಮೊಗ್ಗದಲ್ಲಿ ಒಂದೇ ಮನೆಯಲ್ಲಿ ಐವರು ನೇಣಿಗೆ ಶರಣಾಗಿ ಮಲೆನಾಡು ಜನರನ್ನ ಬೆಚ್ಚಿ ಬೀಳಿಸಿದ್ದಾರೆ. ಹೌದು, ಅವರೆಲ್ಲರೂ ಅವರದ್ದೇ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಆ ಮನೆಗೆ ಭಯದ ಕಂಟಕ ಅಂಟಿಸಿಬಿಟ್ಟಿದ್ದಾರೆ. ಇದು ಆ ಮನೆಯ ದೋಷವೋ ಅಥವಾ ಅವರ ಹಣೆ ಬರಹವೋ ಗೊತ್ತಿಲ್ಲ. ಹಾಗಿದ್ರೆ ಅದ್ಯಾಕೆ ಒಂದೇ ಮನೆಯಲ್ಲಿ ಐವರು ನೇಣಿಗೆ ಶರಣಾದ್ರು? ಆ ಮನೆಯಲ್ಲಿ ನಡೆದಿದ್ದಾದ್ರೂ ಏನು? ಅದ್ಯಾಕೆ ಶಿವಮೊಗ್ಗದ ಜನತೆ ಆ ಮನೆ ಬಗ್ಗೆ ಅಷ್ಟೊಂದು ಮಾತನಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬೇಕಾ? ಹಾಗಿದ್ರೆ ಈ ಸ್ಟೋರಿ ಕೊನೆಯವರೆಗೂ ನೋಡಿ. ಶಿವಮೊಗ್ಗ ನಗರದ ಹೊಮ್ಮರಡಿ ಆಸ್ಪತ್ರೆಯ ಅಶ್ವಥ್ ನಗರದ ಸಾನ್ನಿಧ್ಯ ನಿವಾಸದ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಜಯಶ್ರೀ ಅವರ ಕುಟುಂಬದ ಆತ್ಮಹತ್ಯೆಯ ಸಾವಿನ ಸರಣಿ. ಸದ್ಯ ಇದೇ ಮನೆಯ ಬಗ್ಗೆ ಈಗ ಸುತ್ತಮುತ್ತಲ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಹೊಮ್ಮರಡಿ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಜಯಶ್ರೀ ಕುಟುಂಬದ ದುರಂತ ಕಥೆ ಅವರ ಅಕ್ಕಪಕ್ಕದ ಮನೆಯಲ್ಲಿ ಕಾಡ್ತಾ ಇದೆ. ಮೂಕಸಾಕ್ಷಿಯಂತೆ ನಿಂತಿರುವ ಆ ಕುಟುಂಬ ನೆಲೆಸಿದ್ದ ಸಾನ್ನಿಧ್ಯ ನಿವಾಸ ಸಾವಿನ ನಿವಾಸವಾಗಿ ಬಿಟ್ಟಿತ್ತಲ್ಲ ಎನ್ನುವ ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಅಲ್ಲಿ ಆತ್ಮಹತ್ಯೆಗೆ ಬಲಿಯಾದವರ ಸಂಖ್ಯೆ ನಾಲ್ಕು. ಮೊದಲು ಆ ಮನೆಯ ಯಜಮಾನ ಡಾಕ್ಟರ್ ನಾಗರಾಜ್ ಹೊಮ್ಮರಡಿ ಅವರು ಅಕಾಲಿಕವಾಗಿ ಆತ್ಮಹತ್ಯೆಗೀಡಾಗಿದ್ರು. ಇದಾದ ಬಳಿಕ ಕಳೆದ ಒಂದೂವರೆ ವರ್ಷಗಳ ಹಿಂದಷ್ಟೇ ಅವರ ಪುತ್ರ ಆಕಾಶ್, ಪತ್ನಿ ನವ್ಯಶ್ರೀ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ಘಟನೆ ಮಾಸುವ ಮುನ್ನವೇ ಈಗ ಡಾಕ್ಟರ್ ಜಯಶ್ರೀ ಹೊಮ್ಮರಡಿ ಮತ್ತವರ ಪುತ್ರ ಆಕಾಶ್ ಹೊಮ್ಮರಡಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಮನೆಯ ಮೂಲ ಮಾಲೀಕರು ಎನ್ನಲಾದ ರಾಜಶೇಖರ್ ಎನ್ನುವವರು ಕೂಡ ಮನೆ ಕಟ್ಟಿದ ಕೆಲವೇ ದಿನಗಳಲ್ಲಿ ಅದೇ ಮನೆಯಲ್ಲಿ ಅನಾರೋಗ್ಯಕ್ಕೀಡಾಗಿ ಸಾವನ್ನಪ್ಪಿದ್ರು ಎನ್ನಲಾಗ್ತಾ ಇದೆ.
ಇವತ್ತು ಬೆಳಗ್ಗೆ ನಮಗೆ ಕೇಳಬಾರ್ದು ಕೇಳಿದ ಸುದ್ದಿ ಕೇಳಿ ಭಾಳ ಆಘಾತ ಆಯಿತು. ತಾ ಇವನು ಆಕಾಶು ಮತ್ತು ಅವ್ರ ತಾಯಿಯವರು ಮನೆಯಲ್ಲಿ ಹ್ಯಾಂಗ್ ಮಾಡ್ಕೊಂಡಿರ್ತಾರೆ. ಆ್ಯಕ್ಚುಲಿ ಅವ್ರದ್ದು ಮೂಲತಃ ನ್ಯಾಮತಿ ಊರು. ಬಟ್ ಅವ್ರದ್ದು ಹೊಮ್ಮರಡಿ ಫ್ಯಾಮಿಲಿ ಅಂದರೆ ಭಾಳ ಹೆಸರುವಾಸಿಯಾದಂಥ ಬಟ್ಟೆ ಅಂಗಡಿ ಎಲ್ಲ ಇದೆ. ಭಾಳ ಒಳ್ಳೆಯ ಜನಗಳವರು, ಭಾಳ ಸ್ಮೂತ್ ಜನಗಳು. ಬಟ್ಟು ಇದು ಈ ಘಟನೆ ಇಲ್ಲಿ ಶಿವಮೊಗ್ಗದಲ್ಲಿ ಆಗಿದ್ದು, ಅಶ್ವತ್ಥ ನಗರದಲ್ಲಿ. ಈ ಘಟನೆಯಿಂದ ನಾವು ಅವರಿಗೆ ರಿಲೇಷನ್ ಆಗ್ತೀವಿ ಮತ್ತು ಹತ್ರದಿಂದ ನೋಡಿದ್ದೀವಿ. ಆ ಹುಡುಗ ಆಕಾಶನ್ನು ನಾವು ಸಣ್ಣ ಹುಡುಗದಿಂದನೂ ನೋಡಿದ್ವಿ, ನ್ಯಾಮತಿಯಲ್ಲೆಲ್ಲ ಓಡಾಡ್ತಿದ್ದ. ಬಟ್ ಈ ಘಟನೆ ನೋಡಿ ನಮಗೆ ಭಾಳ ಮನಸ್ಸಿಗೆ ಆಘಾತಕಾರಿಯಾಗಿದೆ. ಈ ಥರ ಅಚಾತುರ್ಯ ನಡಿಬಾರ್ದಿತ್ತು, ನಡೆದೋಗಿದೆ. ದೇವರು ಅವರು ಅವ್ರ ಮನೆಯವರಿಗೆ ಮತ್ತು ಅವ್ರ ಬಂಧುಗಳಿಗೆಲ್ಲ ಒಂದು ಧೈರ್ಯ ಕೊಡಲಿ ಅಂತ ಈ ಮೂಲಕ ದೇವರಲ್ಲಿ.
ಆ- ಆ ಟೈಮಲ್ಲಿ ಆ ಟೈಮಲ್ಲಿ ಮನೆ ಯಾರಿದ್ರ ಬೇರೆ ಮತ್ತೆ ಅವರಿಬ್ಬರು ಬಿಟ್ಟು?
ಮನೆಯಲ್ಲಿ ಅವರಿಬ್ಬರೇ ಇದ್ದರು ಮತ್ತು ಅವರ ಸೊಸೆ ಇದ್ದರು. ಅವ್ರದ್ದು ಈಗ ಪಾಪ ಐದು ತಿಂಗಳಾಗಿದೆ ಮದುವೆಯಾಗಿ, ಅವರು ಜೂನ್ ತಿಂಗಳಲ್ಲಿ ಮದುವೆ ಆಗಿದ್ದು.
ಜೂನ್ ಜೂನ್ ತಿಂಗಳಲ್ಲಿ
ಅವರು ಇದ್ದರು, ಬಟ್ ಅವರಿಗೂ ಗೊತ್ತಾಗಿಲ್ಲ ಇದು ಬೆಳಗ್ಗೆ ಏನಾಗಿದೆ ಅಂತ. ಅವರಿಗೂ ಸಡನ್ ಶಾಕ್ ಆಗಿದೆ. ಮನೇಲಿ ಕೆಲಸದವ್ರು ಬಂದು ಕೆಲಸ ಮಾಡೋಗಿದ್ದಾರೆ, ಎಲ್ಲ ಮಾಡಿದ್ದಾರೆ, ಇವ್ರು ರೂಮಲ್ಲಿ ಇದ್ದಾರೆ ಬಿಡು ಅಂತ ತಿಳ್ಕೊಂಡಿದ್ರು. ಬಟ್ ಆದರೆ ಈ ಥರ ಹಿಂಗೆ ಸೂಸೈಡ್ ಮಾಡಿಕೊಂಡಿದ್ದಾರೆ ಅಂತ ಯಾರಿಗೂ ಗೊತ್ತಾಗಿರಲಿಲ್ಲ. ಆಮೇಲೆ ಗೊತ್ತಾದ ತಕ್ಷಣ ಪೊಲೀಸ್ನವರೆಲ್ಲ ಬಂದರು. ಬಂದಾದಮೇಲೆ ಡೋರ್ ತೆಗೆದು ನೋಡಿದ ಮೇಲೆ ಗೊತ್ತಾಗಿದ್ದು ಇಬ್ಬರು ಹ್ಯಾಂಗ್ ಮಾಡ್ಕೊಂಡಿದ್ದಾರೆ ಅಂತ.
Death death note death note
ಬೇರೆ ಬೇರೆ ರೂಮಾ sir?
Death note ಒಂದು ಬರೆದಿಟ್ಟಿದ್ದಾರಂತೆ, ಅದು ನೋಡಬೇಕು, ಅದು ನೋಡಬೇಕು ನೋಡಬೇಕು
ಪೊಲೀಸ್ನವ್ರು ತಗೊಂಡು
ಹ್ಞೂ
ಈ ಥರ.
ಅಂದರೆ ಸರ್, ಬೇರೆ ಬೇರೆ ರೂಮಲ್ಲ?
ಹಾಂ, ಮೇಲ್ಗಡೆ ಅವನು ಆಕಾಶು ಸೂಸೈಡ್ ಮಾಡ್ಕೊಂಡಿದ್ದಾನೆ, ಕೆಳಗಡೆ ಅವರ ಅಮ್ಮ ಡಾಕ್ಟರ್ ಜಯಶ್ರೀ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಸರಿ, ಆತ್ಮಹತ್ಯೆಗೆ ಮೇಲ್ನೋಟಕ್ಕೆ ಕಾರಣ ಏನು ಗೊತ್ತಾಗ್ಬೋದಾ?
ಮೇಲ್ನೋಟಕ್ಕೆ ಏನಿಲ್ಲ, ಅವರು ಏನೋ ಸುಮ್ಮನೆ ಹಾಗೆ ಸಣ್ಣದಾಗಿ ಏನೋ ಮಾತುಕತೆ ಆಗಿರಬಹುದು, ನಮಗೆ ನಾವು ಯಾರಿಗೂ ಗೊತ್ತಿಲ್ಲ. ಬಟ್ ಆ ಥರ ಏನು ಅವರು ಅನಿಸಿರಲಿಲ್ಲ. ಮನೆ ಅಕ್ಕಪಕ್ಕದಲ್ಲಾಗಲಿ ಯಾರಿಗಾದ್ರೂ ಆ ಥರದವ್ರು ಅಲ್ಲ ಅವರು. ಆ್ಯಕ್ಚುಲಿ ಏನು ಆ ಥರ ಗಲಾಟೆ ಮಾಡ್ಕೊಳೋದಾಗಲಿ ಆ ಥರದ್ದೇನು ಇರಲಿಲ್ಲ. ಏನೋ ಸಣ್ಣ ಪುಟ್ಟ ಮನಸ್ತಾಪದಿಂದ ಇದೇನೋ ಒಂದು ಏನೋ ಕೆಟ್ಟ ಗಳಿಗೆಯಲ್ಲಿ ಈ ಥರ ನಡೆದೋಗಿದೆ ಅಂತ ಹೇಳ್ಬೋದು ನಾವು.
ಸರ್, ಆ ಮನೆಯಲ್ಲಿ ಇದೇ ಥರದ್ದು ಹಿಂದೆನೂ ಆಗಿತ್ತು ಸರ್ ಸೂಸೈಡ್?
ಹಾಂ, ಇದೇ ಥರನೇ ಆಗಿತ್ತು. ಅವರ ನಾಗ ಡಾಕ್ಟರ್ ನಾಗರಾಜ್ ಅವರು ಸೂಸೈಡ್ ಅಲ್ಲೇ ಮಾಡ್ಕೊಂಡಿದ್ರು, ಮತ್ತು ಆಕಾಶ್ ಅವರ ಫಸ್ಟ್ ವೈಫೂ ಅಲ್ಲೇ ಸೂಸೈಡ್ ಆಗಿದ್ದರು. ಇದು ಇವರಿಬ್ಬರು ಆಗಿದ್ದಾರೆ, ಒಟ್ಟು ನಾಲ್ಕು ಜನ ಸೂಸೈಡ್ ಆಗಿದೆ.
ಟೋಟಲ್ ನಾಲ್ಕು ಜನ.
ಎಲ್ಲ ಆತ್ಮಹತ್ಯೆನೇ ಆಗಿರೋದು, ಸೊ ಹ್ಯಾಂಗ್ ಮಾಡ್ಕೊಂಡೆ ಇದಾಗಿರೋದು.
ಅದು ತುಂಬ ಡಿಪ್ರೆಷನ್ ಡಿಪ್ರೆಷನ್ಗೆ.
ಡಿಪ್ರೆಷನ್ ಆಗಿದ್ರು.
ಡಿಪ್ರೆಷನ್ ಡಿಪ್ರೆಷನ್ ಏನು ಅಂಥದ್ದೇನು ಕಂಡು ಬಂದಿಲ್ಲ. ಯಾಕೆಂದ್ರೆ ಅವನು ಹಿಂದಿನ ದಿನವೂ ಎಲ್ಲರ ಹತ್ರನೂ ಚೆನ್ನಾಗೇ ಮಾತಾಡಿದ್ದಾನೆ. ಯಾರ ಹತ್ರನೂ ಯಾವ ಅವ್ರ ಸ್ನೇಹಿತರು ಫೋನ್ ಮಾಡಿದವ್ರ ಹತ್ರನೂ ಯಾವುದೇ ರೀತಿ ಅವನೇನು ಅಳಲು ತೋಡ್ಕೊಂಡಿಲ್ಲ. ಬಟ್ ಇದೇನೋ ಒಂದು ಕ್ಷಣದಲ್ಲಿ ಈ ಮಿಂಚು ಬಂದು ಹೋದಂಗೆ ಏನೋ ಒಂದು ಬಂದು ಅವ್ರ ಪ್ರಾಣ ಹೋಗಿದೆ ಅಂತ ನಮಗೆ ಅನಿಸ್ತಾ ಇದೆ. ನಿಜವಾಗ್ಲೂ ಇದು ಭಾಳ ಬೇಸರ ಸಂಗತಿ. ಇದು ಈ ಥರ ಯಾರದೇ ಫ್ಯಾಮಿಲಿಯಲ್ಲೇ ಆಗಲಿ ಯಾರೇ ವೈರಿಗಳಿಗಾದ್ರೂ ಈ ಥರದ್ದು ಪರಿಸ್ಥಿತಿ ಬರಬಾರ್ದು. ಯಾಕೆಂದರೆ ಈಗ ನೋಡಿ, ಅವ್ರ ಮನೇಲಿ ಸೂತಕದ ವಾತಾವರಣ, ಯಾರೂ ಇಲ್ಲ. ಈಗ ತಾಯಿ ಇಲ್ಲ, ಅವ್ರ ಮಗ ಇಲ್ಲ, ತಂದೆ ಇಲ್ಲ. ಪಾಪ ಆ ಹೆಣ್ಮಗಳು ಏನು ಮಾಡಬೇಕು? ಭಾಳ ದುಃಖಕರ ಸಂಗತಿ ಇದು.
ನಿಮ್ಮ ಹೆಸರು ಸರ್?
ಇನ್ನು ಡಾಕ್ಟರ್ ಜಯಶ್ರೀ ಅವರು ತಮ್ಮ ಮನೆಯ ಕೆಳ ಅಂತಸ್ತಿನಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ. ಪುತ್ರ ಆಕಾಶ್ ಮೊದಲನೇ ಮಹಡಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸಾವಿಗೂ ಮುನ್ನ ತಾಯಿ ಮತ್ತು ಮಗ ಇಬ್ಬರು ಡೆತ್ ನೋಟ್ ಬರೆದಿಟ್ಟು ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಇದೆ. ಅದರಲ್ಲಿ ತಮ್ಮ ಹೆಸರಿನಲ್ಲಿದ್ದ ಆಸ್ತಿಯನ್ನ ಸೊಸೆಯ ಹೆಸರಿಗೆ ಬರೆದಿಟ್ಟು ಆ ಬಳಿಕ ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ.
ಮೂರು ವರ್ಷದ ಹಿಂದೆ ಇದೇ ಥರ ನೇಣು ಹಾಕ್ಕೊಂಡು ಹುಡುಗಿ ತೀರ್ಕೊಂಡು ಹೋಗಿತ್ತು.
ಈಗ ಅದೇ ಕಳೆದ ಮೂರು ವರ್ಷದ ನಂತರ ಈಗ ಇಲ್ಲಿ ಅಮ್ಮ ಮತ್ತು ಮಗ ಇಬ್ಬರು ಕೂಡ ನೇಣು ಹಾಕ್ಕೊಂಡಿದ್ದಾರೆ. ನಮ್ಮ ಅಶ್ವತ್ಥ ನಗರ ತುಂಬ ಅಫಿಷಿಯಲ್ ಏರಿಯಾ, ಈ ಥರದ ಆಗಬಾರ್ದಿತ್ತು ಇಲ್ಲಿ. ಯಾಕೆಂದರೆ ಎಲ್ಲೋ ಒಂಥರ ಸಂಬಂಧಗಳ ಕೊರತೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಈಗ ಅಲ್ಲಿ ಮಾತಾಡ್ತಾ ವಿಚಾರಿಸಿದಾಗ, ಅವರ ಹೆಂಡ್ತಿಗೆ ವಿಚಾರಿಸಿದಾಗ ಅವ್ರೇನೋ ರಿಯಲ್ ಎಸ್ಟೇಟ್ ಮಾಡಬೇಕಿತ್ತು, ಒಂದು ಮೂರು ಕೋಟಿ ಕೇಳಿದರು, ಹಂಗಾಗಿ ಏನೋ ಕೊಟ್ಟಿರಲಿಲ್ಲ, ತಾಯಿ ಮಗಂಗೆ ಏನೋ ಮನಸ್ತಾಪ ಇತ್ತು ಅಂತ ಆ ಹುಡುಗಿನೇ ಹೇಳಿದ್ದೀಗ. ಪೊಲೀಸ್ನವ್ರು ಬಂದಿದ್ದಾರೆ, ಯಾಕೆಂದರೆ ಕೂಲಂಕುಷವಾಗಿ ಅವರು ಪರಿಶೀಲನೆ ಮಾಡಿದ ಹೊರತು ನಾವೇನು ಹೇಳಿದ್ರು ತಪ್ಪಾಗುತ್ತೆ. ಡೆತ್ ನೋಟ್ ಏನೋ ಸಿಕ್ಕಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಈಗ ಎರಡೂ ಬಾಡಿನ ಇಳಿಸಿದ್ದಾರೆ. ಒಂದು ಅಂದರೆ ನನಗೆ ಮೂರು ಗಂಟೆ ಅಷ್ಟೊತ್ತಿಗೆ ಒಬ್ಬರು ನಮ್ಮ ಇಲ್ಲಿ ಸ್ಥಳೀಯ ನಿವಾಸಿಗಳೊಬ್ಬರು ಫೋನ್ ಮಾಡಿದ್ರು, ಈ ಥರ ಆಗಿದೆ ಅಂತೇಳಿ. ತಕ್ಷಣ ಬಂದ್ವಿ, ಅಷ್ಟರಲ್ಲಾಗಲೇ ಒಂದು ಬಾಡಿ ಇಳಿಸಿದ್ರು. ಇನ್ನೊಂದು ಬಾಡಿ ಹಾಗೇ ಇತ್ತು, ಅಂದರೆ ಆಕರ್ಷ್ ಬಾಡಿ ಹಾಗೇ ಇತ್ತು. ಬಂದ ನಂತರ ಪೊಲೀಸ್ನವರೆಲ್ಲ ಅಲ್ಲಿ ಎಲ್ಲ ನೋಡ್ತಾಯಿದ್ರು, ಏನೋ ಡೆತ್ ನೋಟ್ ಸಿಕ್ಕಿದೆ ಅಂತ ಹೇಳಿದ್ರು. ಆ ಬಾಡಿನೂ ಕೂಡ ಕೆಳಗೆ ಇಳಿಸಿದ್ದಾರೆ. ಎರಡು ಬಾಡಿ ಕೆಳಗೆ ಇಳಿಸಿ ಈಗ ಅಡಿಷ್ನಲ್ ಎಸ್ ಪಿ ಸಾಹೇಬರು ಕೂಡ ಬಂದಿದ್ದಾರೆ. ಈಗ ಹುಡುಗಿನ ವಿಚಾರಿಸ್ತಾ ಇದ್ದಾರೆ, ಆಕರ್ಷ್ ಅವರ ಹೆಂಡ್ತಿಗೆ ವಿಚಾರಿಸ್ತಾ ಇದ್ದಾರೆ. ಅವರು ದುಃಖದಲ್ಲಿರೋದ್ರಿಂದ ಇನ್ನೂ ಏನು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ ಏನಾಗಿದೆ ಏನು ಅಂತೇಳಿ. ನಾನು ಅಲ್ಲೇ ಸ್ಥಳದಲ್ಲಿದ್ದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದು, ರಾತ್ರಿ ಅವ್ರು ಆಕರ್ಷ ಬೇಗ ಮಲ್ಕೊಂಡ್ರು ಅಂತ ಹೇಳ್ತಿದ್ದಾರೆ. ಮತ್ತೇನೋ ಎರಡು ಗಂಟೆ ಟೈಮಲ್ಲಿ ಏನೋ ಅವ್ರ ಅತ್ತೆ ನನಗೆ ಫೋನ್ ಮಾಡಿದರು, ಮಲ್ಕೋ ಬೆಳಗ್ಗೆ ಬರ್ತಾನೆ, ಬಂದಮೇಲೆ ಮಾತಾಡಂತೆ ಅಂತ ಹೇಳಿದ್ರು. ಮತ್ತು ಇವರು ಕೂಡ ನಾನು ಸುಮಾ ಸಾಕಷ್ಟು ಮೆಸೇಜ್ ಮಾಡಿದೆ, ಅವ್ರೇನು ಆನ್ಸರ್ ಮಾಡಲಿಲ್ಲ. ಬೆಳಗ್ಗೆ ಹನ್ನೊಂದು ಗಂಟೆ ಆದರೂ ಸಾಮಾನ್ಯ ಬೇಜಾರಾಗಿದ್ದಾರೆ, ಹಂಗಾಗಿ ಲೇಟಾಗಿ ಎದ್ದು ಬರ್ಬೋದೇನೋ ಅಂತ ನಾನು ಕಾಯ್ತಾ ಇದ್ದೆ, ಬರಲಿಲ್ಲ ಅಂತ ಹೇಳಿದ್ರು. ಸೊ ಕೆಲಸದವ್ರು ಬಂದಂಥ ಸಂದರ್ಭದಲ್ಲಿ ನಾನು ಧೈರ್ಯ ಮಾಡಿ ಬಾಗಿಲು ತಟ್ಟಿದೆ, ಯಾರೂ ಬಾಗಿಲು ತೆಗಿಲಿಲ್ಲ. ಹಾಗಾಗಿ ಸುಮಾರು ಒಂದು ಎರಡು ಗಂಟೆ ಟೈಮಲ್ಲಿ ಅವ್ರ ತಂದೆ ತಾಯಿಗೆ ಫೋನ್ ಮಾಡಿದ್ದೀವಿ ಅಂತ ಹೇಳ್ತಿ ಹೇಳಿದ್ದಾರೆ. ಅಂದರೆ ಈಗ ದುರ್ಗದಲ್ಲಿದ್ದಾರಂತೆ, ಹುಡುಗಿ ಮನೆ ಬಂದ್ಬಿಟ್ಟು ದುರ್ಗದಲ್ಲಿ, ತಂದೆ ತಾಯಿಗೆ ಫೋನ್ ಮಾಡಿದ್ವಿ, ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್. ಪೊಲೀಸ್ನವರೆಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದಾರೆ, ನೋಡ್ಬೇಕು ಸರ್ ಏನು ಕೂಲಂಕುಷವಾಗಿ ಏನು.
ಒಟ್ಟಾರೆ ಒಂದೇ ಮನೆಯಲ್ಲಿ ಐದು ಸಾವು ಸಾರ್ವಜನಿಕರಲ್ಲಿ ಅಚ್ಚರಿ ಮೂಡಿಸಿದ್ದು ಸ್ಥಳೀಯರಲ್ಲಿ ಆತಂಕ ಹುಟ್ಟಿಸಿದೆ. ಪೊಲೀಸರ ತನಿಖೆಯಿಂದ ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬರಬೇಕಾಗಿದೆ. News room Kannada medium twenty four into seven.